ಮೇಡಮ್ ಅವರು ಇಲ್ಲ ನಿನ್ನೆ ದಯವಿಟ್ಟು ನೀವು ಅಲ್ಲ ನೀವು ಕೇಳಿದೀನಿ ಕೆಲವೊಂದು ಪೊಲೀಸವ್ರ ಬಗ್ಗೆ ಸರ್ ದೇವನಹಳ್ಳಿ ಇಲ್ಲಿ ಕೆಲವೊಬ್ಬರು ವ್ಯಕ್ತಿಗಳಿದ್ರಿ ಸರ್ ನಾವು ಇಲ್ಲಿ ಪೊಲೀಸರು ನೋಡಿದೀನಿ ಒಳ್ಳೆ ಪ್ರಾಮಾಣಿಕ ವ್ಯಕ್ತಿಗಳಿದ್ರಿ ಸರ್ ದ ಅವ್ರ ಹೆಸರು ತಗೊಳ್ಳೋದ್ ಬೇಡ ಈ ಸಂದರ್ಭದಲ್ಲಿ ಅವರು ನಂಗೆ ಸ್ಥಿರಪರಿತಿರೋದು ಕೂಡ ಸೊ ಅವರು ಇಂಥ ಕೆಲಸ ಯಾವತ್ತು ಮಾಡಿರಲಿ ಸರ್ ಆದ್ರೆ ನೋಡಿ ಸರ್ ಪೋಕ್ಸೋ ಕೇಸಲ್ಲಿ ಅಲ್ಲ ಸರ್ ಪೋಕ್ಸೋ ಕೇಸಲ್ಲಿ ಎಪ್ಪತ್ತೈದು ಸಾವಿರ ಎಪ್ಪತ್ತೈದು ಸಾವಿರ ಲಂಚ ತಗೊಳ್ತಾರೆ ಅಂದ್ರೆ ಮಕ್ಕಳ ಲೈಂಗಿಕ ಇದು ಅವರು ಹೆಣ್ಮಕ್ಳೆ ಅವರು ಹೆಣ್ಮಕ್ಳೆ ಅಲ್ಲ ಸರ್ ಮಕ್ಕಳು ವಿಚಾರದಲ್ಲಿ ಮಕ್ಕಳು ಲೈಂಗಿಕ ದೌರ್ಜನ್ಯ ಆಗೈತೆ ಅಂದ್ರೆ ಜಾಸ್ತಿ ಸಬ್ಮಿಟ್ ಮಾಡ್ತೀನಿ ಎಪ್ಪತ್ತೈದು ಸಾವಿರ ಕೊಡ್ರಿ ಅಂತ ಕೇಳ್ತಾರೆ ಮಿಕ್ಕಿದ್ ಪಿ ಎಸ್ ಐಗಳು ಅಲ್ಲ ಸಾರಿ ಪಿ ಎಸ್ ಐ ಮತ್ತೆ ಇವರೆಲ್ಲ ಅಂದ್ರೆ ಯಾವ ಮಟ್ಟಗಿದೆ ಸರ್ ನಮ್ಮ ಪೊಲೀಸ್ ಸರ್ ನಿಜವಾಗ್ಲೂ ಹೇಳ್ತೀನಿ ನಡೀತಾ ಇದೆ ಬಗ್ಗೆ ಸರ್ ಸಾರ್ವಜನಿಕ ಸುವ್ಯವಸ್ಥೆ ಕಾಪಾಡುವಲ್ಲಿ ನಿಮ್ಮ ಪಾತ್ರದ ಬಹುದೊಡ್ಡ ಸರ್ ನೀವಿಲ್ಲಾ ಅಂದ್ರೆ ಸಂವಿಧಾನ ಇಲ್ಲ ಅಲ್ವಾ ಆದ್ರೆ ದಯವಿಟ್ಟು ಇಂತ ಇಂತ ಕೆಟ್ಟ ವ್ಯಕ್ತಿಗಳಿಂದ ನಿಮಗೂ ಕೆಟ್ಟ ಕೆಟ್ಟ ಹೆಸರು ಬರ್ತಾ ಇದೆ ಕರೆಕ್ಟ್ ಆಗಿಲ್ಲ ಸರ್ ಇಲ್ಲ ಇಲ್ಲ ನೋಡಿ ಇವಾಗ ಈ ಪೊಲೀಸ್ ದೇನಹಳ್ಳಿ ಪೊಲೀಸ್ ಸ್ಟೇಷನ್ ಗೆ ಕೆಟ್ಟ ಹೆಸರು ಬಂತಾ ಇಲ್ವಾ ಇವಾಗ ಈ ಮಹಿಳೆಯರ ಪಾಪ ಲೇಡಿ ಕಾನ್ಸ್ಟೇಬಲ್ಸ್ ಇರ್ತಾರೆ ಅವ್ರಿಗೂ ಕೆಟ್ಟ ನೋಡಿ ಇಂತ ಇಂಥ ಕಳ್ಳ ಲಂಚ್ ಲಂಚ್ಕೋರ ಅಧಿಕಾರಿಗಳಿಂದ ನಮ್ಮ ವ್ಯವಸ್ಥೆ ಹಾಳಾಗ್ತಾ ಇದೆ ಸರ್ ದಯವಿಟ್ಟು ಇದಕ್ಕೆಲ್ಲ ನೀವು ಆಸ್ಪತ್ರೆ ಕೊಡ್ಬೇಡಿ ನಾವು ನಾವು ಇವರಿಗೆ ಸಾರ್ವಜನಿಕ ಸನ್ಮಾನ ಮಾಡ್ಬೇಕು ಇವ್ರು ಇದ್ರ ಸನ್ಮಾನ ಮಾಡ್ತಾ ಇದ್ರೆ ಇವ್ರ ಇಲ್ಲ ಅಂದ್ರೆ ಕಸ್ಟಡಿಯಲ್ಲಿ ಇದಾರೆ ಅಂತ ಕಾಣಿಸುತ್ತೆ ಸೊ ಅದಕ್ಕೆ ಇಲ್ಲೇ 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 ಮಾಡ್ರಿ ಅಲ್ಲ ಸರ್ ಏನ್ ಗೊತ್ತಾ ಇದು ಇಲ್ಲ ದಯವಿಟ್ಟು ಇಲ್ಲ ಸನ್ಮಾನ ಮಾಡ್ತೀವಿ ಸರ್ ಸರ್ ಒಂದ್ ನಿಮಿಷ ಇಲ್ಲ ಒಂದ್ ಕೆಲಸ ಆಯ್ತು ಶಿವಕುಮಾರ್ ಸರ್ ಒಂದ್ ನಿಮಿಷ ಲೋಕಾಯುಕ್ತ ಇಲ್ಲ ಗೊತ್ತು ಸರ್ ಲೋಕಾಯುಕ್ತ ಇಲಾಖೆ ಐತೆ ಆಯ್ತು ಯಾರ್ ಗೊತ್ತಾ ಸರ್ ಆ ಲೇಡಿ ಲೇಡಿ ಕಾನ್ಸ್ಟೇಬಲ್ಸ್ ಕಳ್ತೆ ಸನ್ಮಾನ ಮಾಡ್ಬೇಕು ಯಾಕಂದ್ರೆ ದೊಡ್ಡ ಸರ್ ಇದು ಸರ್ ಪೋಕ್ಸೋ ಕೇಸಲ್ಲಿ ಸರ್ ಪೋಕ್ಸೋ ಕೇಸಲ್ಲಿ ಗೌರವ ಇದೆ ಸರ್ ಗೌರವ ಇದೆ ಪೊಲೀಸರ ಮೇಲೆ ತುಂಬಾ ಗೌರವ ಇದೆ ಸರ್ ಆರ ಎತ್ಕೊಳ್ಳಿ ಹೋಗ್ಲಿ ಆಯ್ತು ಅಲ್ಲೇ ಹೋಗೋಣ ಬರ್ತೀವಿ ಸರ್ ದಯವಿಟ್ಟು ಇನ್ಮೇಲೆ ಯಾವುದೇ ಸರ್ ಯಾವೇ ಬರ್ರಿ ಯಾವ್ದೇ ಸಾರ್ವಜನಿಕರು ಬರ್ಲಿ ಕುದಿಸಿ ಮಾತಾಡ್ಬೇಕು ಅದೆಲ್ಲ ನಿಮ್ ಸರ್ಕ್ಯುಲರ್ ಇದೆ ಮತ್ತೆ ನೀವು ಮಾಡ್ತಾ ಇದ್ದೀರಾ ಸರ್ ಇಲ್ಲ ಅಂತಲ್ಲ ನೋಡಿ ಇಂತರ ಬಂದ್ರೆ ನಾವು ನಿಮ್ಮ ಶಿವಕುಮಾರ್ ಇದ್ರೊಳಗೆ ಶಿವಕುಮಾರ್ ಅವ್ರು ಭಾಗಿಯಾಗಿದ್ದಾರೆ ಅಂತ ನಾವು ಹೇಳ್ಬಿಡ್ತಾರೆ ಬೇಕಾದ್ರೆ ಬರುತ್ತೆ ಅಲ್ಲ ಸರ್ ಇಲ್ಲ ನಾನು ಅಂತ ಹೇಳ್ತಿಲ್ಲ ಸರ್ ದಯವಿಟ್ಟು ನೀವು ಇಂಥದಕ್ಕೆ ಯಾರ್ದು ಆ ಏನೋ ಆಸ್ಪದ ಕೊಡಬಾರ್ದು ಸಾರ್ವಜನಿಕರು ಬಂದಾನೆ ಲಂಚ ಅನ್ನೋದು ಸರ್ ದಯವಿಟ್ಟು ನೀವು ಬ್ಯಾರ ಯಾರಾದ್ರೂ ಬಂದ್ರೆ ಕೇಳ್ತಾ ಬೋಳಿ ಒಳಗಾಕ್ರಿ ಅಂತ ಹೇಳ್ಬೇಕು ನೀವು ಅಧಿಕಾರಿಗಳು ಬಂದ್ರೆ ಆದ್ರೆ ನೀವೇ ಲಂಚ ಕೇಳೋ ಇದು ಸ್ಥಿತಿಯಲ್ಲಿ ಬಂದ್ಬಿಟ್ರೆ ದಯವಿಟ್ಟು ಸಾರ್ವಜನಿಕ ಸುವ್ಯವಸ್ಥೆ ಹಾಳಾಗ್ಬಿಡಬೇಕು ಸರ್ ಅಲ್ಲ ಸರ್ ನಾನು ಅದೇ ಹೇಳ್ತಾ ಇದೀನಿ ಸರ್ ಕರ್ನಾಟಕ ಭಾರತದಲ್ಲಿ ಮೂರನೇ ಸ್ಥಾನ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನಿಮ್ಗೂ ಓದ್ತಿರೋದೆ ಆದ್ರೆ ಇಂಥವ್ರಿಂದ ನಂಬರ್ ಯಾರಿಗೆ ಯಾರು ಕೆಟ್ಟ ಬರ್ತಿದೆ ಹೇಳಿ ನಿಮಗೆ ಬರ್ತಿದ್ದಾನೆ ಸರ್ ಎಂತಂದ್ರು ಇದ್ರು ಸರ್ ಲೋಕಾಯುಕ್ತದಲ್ಲಿ ಅಲ್ಲಪ್ಪ ನಾನು ನಾನು ಅದಕ್ಕೆ ಸುಪೀರಿಯರ್ ಆಫೀಸರ್ ಅಲ್ಲ ಅದಕ್ಕೆ ಸುಪೀರಿಯರ್ ಆಫೀಸರ್ ಅಲ್ಲ ಅದಕ್ಕೆ ಕ್ರಮ ನಡೆಸ್ಕೊಳ್ತಾ ಇದ್ದಾರೆ ಲೋಕಾಯುಕ್ತದಲ್ಲಿ ಕೇಸ್ ಇದೆ ಕೇಸ್ ನಡೆಸ್ತಾ ಇದ್ದಾರೆ ಆಯ್ತು ಸರ್ ಆಯ್ತು ಥ್ಯಾಂಕ್ ಯು ಥ್ಯಾಂಕ್ ಯು ಕೊಡಪ್ಪ ಇದು ಕೊಡಪ್ಪ ಅದು ಹಾರ ಕೊಡಪ್ಪ ಹಾರ ಕೊಡ್ರಿ ಕೊಡೋ ಸನ್ಮಾನ ಮಾಡಿ ನೀವು ನಿಮ್ಗೂ ಹೆಣ್ಮಕ್ಳು ಇದಾರೆ ನಿಮಗೂ ಹೆಣ್ಮಕ್ಳತಾರೆ ಮಕ್ಕಳನ್ನು ನಿಮ್ ಮಕ್ಕಳ ಮೇಲೆ ಮೇಲೆ ಈ ತರ ದೌರ್ಜನ್ಯಗಳಾದ್ರೆ ನೀವೇನ್ ಮಾಡ್ತೀರಾ ದಯವಿಟ್ಟು ಹಾ ಇವೆಲ್ಲ ಸಾರ್ವಜನಿಕ ಸುವ್ಯವಸ್ಥೆ ಕಾಪಾಡೋಲ್ಲಿ ನಿಮ್ ಮಾತ್ರ ಬಹು ದೊಡ್ಡದಿರ್ತದೆ ಇಂತ ನಾಲ ಕಚ್ಡ ಅಧಿಕಾರಿಗಳಿಂದ ಇರೋ ಪೊಲೀಸ್ವರೆಗೂ ಕೂಡ ಕೆಟ್ಟ ಹೆಸರು ಬರ್ತಾ ಇದೆ ಸೊ ದಯವಿಟ್ಟು ಯಾರ್ಯಾರು ಈ ವಿಡಿಯೋ ಪೊಲೀಸರು ನೋಡ್ತಾ ಇದೀರಾ ಅಧಿಕಾರಿಗಳು ನೋಡ್ತಾ ಇದೀರಾ ಎಚ್ಚರವಾಗಿರೀ ನಾವು ಮುಂದಿನ ದಿನಗಳಲ್ಲಿ ಇದು ದೊಡ್ಡ ಮಟ್ಟಗ ಆತೈತೆ ಇನ್ ಯಾವನ್ ಲಂಚ ಕೇಳೋ ಅಧಿಕಾರಿಗಳು ಈ ಕಳ್ಳ ಭ್ರಷ್ಟ ಅಧಿಕಾರಿಗಳು ಇನ್ನೇನಾದ್ರು ಸಾರ್ವಜನಿಕ ಸುವ್ಯವಸ್ಥೆಗೆ ಧಕ್ಕೆ ಆದ್ರೆ ಭ್ರಷ್ಟ ಏನು ಲಂಚ ಕೇಳಿದ್ರೆ ಯಾಕೆ ನಿಮ್ ಸಂಬಳ ಸರಿ ಹೋಗಲ್ಲ ಹೇಳಿ ಹೋಗ್ಲಿ ಭಿಕ್ಷೆ ಬೇಡಿ ಆದ್ರೂ ಕೊಡೋಣ ಭಿಕ್ಷೆ ಬೇಡಿ ಆದ್ರೂ ಕೊಟ್ಬಿಟ್ಟು ನಿಮ್ಗೆ ಒಂದು ಏನೋ ಒಂದ್ಸ ಇದು ಮಾಡೋಣ ಏನೋ ಕೊಡೋಣ ಆದ್ರೆ ಇಂತ ಕಚಡಗಳು ಇಂಥ ಕಚಡಗಳು ನಾಲಾಯಕಗಳು ಮೇಡಮ್ ಅಲ್ಲ ಅಟ್ಲೀಸ್ಟ್ ಲೀಸ್ಟ್ ಅವ್ರಿಗೆ ಏನೋ ಸಂಬಳ ಬರುತ್ತೆ ಎಷ್ಟೋ ಬರುತ್ತೆ ಒಂದ್ ಲಕ್ಷವರೆಗೂ ಬರುತ್ತೆ ಸಂಬಳ ಗಿಮ್ಳ ಎಷ್ಟ್ ಬೇಕಾದ್ರೂ ಮಾಡ್ಕೊಳ್ತಾರೆ ಅಂತ ಕಚಡಗಳು ಇವರೆಲ್ಲ ಆ ದಯವಿಟ್ಟು ಯಾರು ಇವೆಲ್ಲ ನೋಡ್ತಾ ಇದ್ದೀರಾ ಎಲ್ಲಾರ್ಗು ಶೇರ್ ಮಾಡಿ ಅಧಿಕಾರಿಗಳು ಎಚ್ಚರಿವಾಗಿಂದಿರ್ರಿ ಯಾರ್ಯಾರು ಪೊಲೀಸ್ ಅವ್ರು ಇದ್ದೀರಾ ನೀವು ಒಳ್ಳೆ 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 ಮಾಡಿದ್ರೆ ನೀವು ಒಳ್ಳೆಯ ಯಾರಿಗೂ ಕೆಟ್ಟ ಯಾರು ಕೆಟ್ಟೋರಲ್ಲ ಪರಿಸ್ಥಿತಿ ಕೆಟ್ಟ ಮಾಡ್ಬಿಡ್ತದೇನೋ ಆದ್ರೆ ಈಕೆ ಪಾಪ ಯಾರೋ ಒಬ್ಬ ಮಗು ಲೈಂಗಿಕ ದೌರ್ಜನ್ಯ ಆಗಿರ್ತದೆ ಪೋಕ್ಸೋ ಕೇಸ್ ಆಗಿರ್ತದೆ ಕಡೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಬೇಕು ಎಪ್ಪತ್ತೈದು ಸಾವಿರ ಕೇಳ್ತಾರೆ ಅಂದ್ರೆ ಇಂತ ಕಚಡಗಳು ನಮ್ಮ ವ್ಯವಸ್ಥೆಯಲ್ಲಿ ಇದಾರ ಅನ್ನೋದು ಯೋಚನೆ ಮಾಡಬೇಕು ಇದ್ರೊಳಗಡೆ ಇ ಪಿ ಎಸ್ ಇನ್ನ ಏನು ಯಾರವ್ರು ಅಂಬರೀಶ್ ಅಂತೆ ಮಂಜುನಾಥ್ ಅಂತೆ ಇನ್ ಒಬ್ರು ಇನ್ನ ಅವರು ಭಾಗ ಆಗಿದೆ ಅವ್ರ ಮುಖಾಂತರ ಕೇಳಿಸ್ತಾರೆ ಇವರು ಅಂತ ಕಚಡಗಳು ಇವರು ಅವ್ರ ಮುಖಾಂತರ ಲಂಚ ಕೇಳಿಸ್ತಾರೆ ಅಂತ ಕಚ್ಚಡ ಇವರೆಲ್ಲ ಸೊ ಇಲ್ಲಿಗೆ ಈ ಈಕೆಗೆ ಸನ್ಮಾನ ಮಾಡ್ತಾ ಇದ್ರಿ ಇನ್ನೇನು ಚಪ್ಪಲಿ ತಗೊಂಡು ನೋಡಿಬೇಕ ಬೇಡ ಅನ್ಸುತ್ತೆ ನೋಡೋಣ ಮುಂದಿನ ದಿನಗಳಲ್ಲಿ ಪಾಪ ಹೆಣ್ಮಕ್ಳಿದಾಳೆ ನಮಗೂ ಹೆಣ್ಮಕ್ಳು ಅಂದ್ರೆ ಗೌರವ ಇದೆ ಆದ್ರೆ ಇಂತ ಕಳ್ಳ ಭ್ರಷ್ಟಾಧಿಕಾರಿಗಳಂದ್ರೆ ಇನ್ ಗೌರವ ಇಲ್ಲ ಅಂತ ಹೇಳ್ತಾ ನಮ್ಮ ಮುಗಿಸ್ತಾ ಇದ್ದೀರಿ ಲೈವ್ನ ಮುಂದಿನ ದಿನಗಳಲ್ಲಿ ಪೊಲೀಸರು ಎಚ್ಚರಿಕೆ ಎಚ್ಚರಿಕೆಯಿಂದಿರೀ ಸಂವಿಧಾನ ಬದ್ಧವಾಗಿರ್ರಿ ಕಾನೂನು ಗೌರವ ಕೊಡಿ ಲಂಚ ತಗೊಳ್ಳದೆ ದಯವಿಟ್ಟು ಕೆಲಸ ಮಾಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಎಲ್ರಿಗೂ ಒಳ್ಳೇದಾಗ್ಲಿ ಜೈ ಕೆ ಆರ್ ಎಸ್ ಜೈ ಹಿಂದ್ ಜೈ ಭಾರತ